ಬಹುಕಾಲದ ಹಿಂದೆ ಒಬ್ಬ ದರೋಡೆಗಾರ ಅರಣ್ಯದಲ್ಲಿ ವಾಸಿಸುತ್ತಿದ್ದ. ಅವನ ಹೆಸರು ರತ್ನಾಕರ. ಜನರನ್ನ ಕದಿಯುವುದು, ಕೊಲ್ಲುವುದು, ಇದೇ ಅವನ ಜೀವನ. ಒಂದು ದಿನ ಅರಣ್ಯದಲ್ಲಿ ನಾರದ ಋಷಿ ಬಂದರು. ರತ್ನಾಕರ ಕತ್ತಿ ಹಿಡಿದು ಅವರನ್ನು ನಿಲ್ಲಿಸಿದನು. "ನಿನ್ನ ಬಳಿಯಿರುವುದೆಲ್ಲ ನನಗೆ ಕೊಡು" ಎಂದು ಕೂಗಿದನು. ನಾರದರು ಶಾಂತವಾಗಿ ನಗಿದರು. "ಮಗನೇ, ನಿನ್ನ ಪಾಪದ ಫಲವನ್ನು ನಿನ್ನ ಕುಟುಂಬ ಹಂಚಿಕೊಳ್ಳುತ್ತದೆಯಾ?" ಎಂದು ಕೇಳಿದರು. ರತ್ನಾಕರ ಆತ್ಮವಿಶ್ವಾಸದಿಂದ ಉತ್ತರಿಸಲು ಮನೆಗೆ ಹೋದ. ಆದರೆ ಎಲ್ಲರೂ ಹೇಳಿದರು, "ಪಾಪ ನಿನ್ನದೇ, ನಾವು ಅದನ್ನು ಹಂಚಿಕೊಳ್ಳಲಾರೆವು." ಆ ಮಾತು ಅವನ ಹೃದಯವನ್ನು ಹೊಡೆದಿತು. ಅವನು ನಾರದನ ಪಾದಗಳಿಗೆ ಬಿದ್ದು, "ನನ್ನ ಪಾಪದಿಂದ ಹೇಗೆ ಮುಕ್ತಿ?" ಎಂದು ಕೇಳಿದನು. ನಾರದರು ಹೇಳಿದರು, "ರಾಮನ ನಾಮ ಜಪ ಮಾಡು." ಆದರೆ ಅವನ ಬಾಯಿ ರಾಮ ಎಂಬ ಶಬ್ದಕ್ಕೆ ಅಲವಟ್ಟು ಆಗಿರಲಿಲ್ಲ. ಅವರು ಹೇಳಿದರು, "ಮರ ಎಂದು ಹೇಳು, ಅದು ಹಿಂದಿನಿಂದ ರಾಮ ಆಗುತ್ತದೆ." ರತ್ನಾಕರ ಕಾಡಿನಲ್ಲಿ ತಪಸ್ಸಿಗೆ ಕುಳಿತುಕೊಂಡನು. ವರ್ಷಗಳ ತಪಸ್ಸಿನ ಬಳಿಕ ಅವನ ಸುತ್ತ ಮೂಳೆಗಳು, ಜೇಡರ ಜಾಲ. ಆದರೆ ಅವನು ನಿಲ್ಲಿಸಲಿಲ್ಲ. ದೇವತೆಗಳ ಆಶೀರ್ವಾದದಿಂದ ಅವನು ಪರಿವರ್ತನಗೊಂಡನು. ಅವನ ಕಣ್ಣು ತೆರೆದಾಗ ದೇವರು ಹೇಳಿದರು, "ನೀನು ಈಗ ವಾಲ್ಮೀಕಿ, ಪವಿತ್ರ ಋಷಿ." ಅವನೇ ನಂತರ ಬರೆಯುತ್ತಾನೆ ರಾಮಾಯಣ, ಸತ್ಯ, ಭಕ್ತಿ ಮತ್ತು ಧರ್ಮದ ಶಾಶ್ವತ ಗ್ರಂಥ.